ವೈದ್ಯ ಕುಟುಂಬ ಕಂಡಿದ್ದ ಕನಸು ಸೂತ್ರ ಹರಿದ ಗಾಳಿಪಟದಂತೆ ಅರ್ಧಕ್ಕೆ ಕಮರಿದೆ. ನೂರಾರು ರೋಗಿಗಳ ಜೀವ ಉಳಿಸಿದ ವೈದ್ಯ ವಿಮಾನ ದುರಂತದಲ್ಲಿ ಅಂತ್ಯ ಕಂಡಿದ್ದಾರೆ. ಕೊನೆಯ ನಗುಮುಖದ ಮಕ್ಕಳ ಸೆಲ್ಫಿ ಎಂತಹ ಕಲ್ಲು ಹೃದಯವರನ್ನು ಕರಗಿಸುವಂತಿದೆ. ನತದೃಷ್ಟ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ ಈ ಕುಟುಂಬದ ಸಂಬಂಧಿಕರ ದುಃಖ ಮುಗಿಲು ಮುಟ್ಟಿದೆ. ಜೀವನ ಅನ್ನೋದು ಗಾಳಿಪಟದ ಸೂತ್ರದಂತೆ ಯಾವಾಗ ಹರಿದು ದಿಕ್ಕಾಪಾಲಾಗುವುದು ಅರಿತವರು ಇಲ್ಲವೇ ಇಲ್ಲ. ಗುರುವಾರ ಅಹಮದಾಬಾದ್ನಲ್ಲಿ ಉಂಟಾದ ವಿಮಾನ ದುರಂತದಲ್ಲಿ ನೂರಾರು ಕುಟುಂಬಗಳ ಕನಸುಗಳು ಬೂದಿಯಾಗಿವೆ. ಇದರಲ್ಲಿ ಲಂಡನ್ನಲ್ಲಿ ನೆಲೆಸಲು ಹೊರಟಿದ್ದ ವೈದ್ಯ ಕುಟುಂಬದ ಐವರು ಕೂಡ ಸಾವನ್ನಪ್ಪಿದ್ದು ಇವರ ಕೊನೆ ಸೆಲ್ಫಿ ಎಲ್ಲರಲ್ಲೂ ಮುರುಕ ಹುಟ್ಟಿಸಿದೆ. ಗುರುವಾರ ಮಧ್ಯಾಹ್ನ ಜವರಾಯನ ರೂಪದಲ್ಲಿ ಬಂದ ವಿಮಾನ ವೈದ್ಯ ದಂಪತಿ ಹಾಗೂ ಅವರ ಮೂವರು ಮಕ್ಕಳ ಜೀವವನ್ನ ಕಸದಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಿದ್ದ Air India ವಿಮಾನವು ಟೇಕ್ ಆಫ್ ಆದ ಕೆಲವೇ ಹೊತ್ತಿನಲ್ಲಿ ಹುರಿದು ಬೂದಿಯಾಗಿದೆ. ಡಾಕ್ಟರ್ ಪ್ರತೀಕ್ ಜೋಶಿ ಲಂಡನ್ನಲ್ಲಿ ಆರು ವರ್ಷದಿಂದ ನೆಲೆಸಿದ್ರು. ಅವರಿಗಿದ್ದ ದೊಡ್ಡ ಕನಸು ಭಾರತದಲ್ಲಿದ್ದ ಹೆಂಡತಿ ಹಾಗೂ ತನ್ನ ಮೂವರು ಮುದ್ದಾದ ಮಕ್ಕಳ ಜೊತೆಗೂಡಿ ಲಂಡನ್ನಲ್ಲಿ ಒಟ್ಟಿಗೆ ಬದುಕಬೇಕೆಂಬುದು. ಇದಕ್ಕಾಗಿ ಕಷ್ಟಪಟ್ಟು ದುಡಿದ ಅವರು ಈ ಕನಸಿನ ಸಾಕಾರಗೊಳ್ಳುವ ದಿನಕ್ಕಾಗಿ ಕಾಯುತ್ತಿದ್ದರು. ಪತ್ನಿ ಕೋಮಿ ವ್ಯಾಸ್ ಕೂಡ ವೈದ್ಯರಾಗಿದ್ದರು. ಪತಿ ಜೊತೆಗೆ ವಾಸ ಮಾಡುವ ಖುಷಿಯಿಂದ ಇಲ್ಲಿನ ಕೆಲಸಕ್ಕೆ ರಿಸೈನ್ ಮಾಡಿ ತನ್ನ ಮೂವರು ಮಕ್ಕಳ ಜೊತೆಗೂಡಿ ಬ್ಯಾಕ್ ಪ್ಯಾಕ್ ಮಾಡಿ ವಿದೇಶಕ್ಕಾಗಿ ಹೊರಟಿದ್ರು. ಮೂಟೆ ಕನಸುಗಳ ಜೊತೆ ಖುಷಿಯಾಗುವ ಆಶಾ ಭಾವನೆಗಳ ಜೊತೆ ವಿಮಾನ ಹತ್ತಿ ಕುಳಿತ ಅವರು ಐದು ಮಂದಿ ನಗುಮುಖದೊಂದಿಗೆ ಕ್ಲಿಕ್ಕಿಸಿಕೊಂಡ ಸೆಲ್ಫಿ ಇಂದು ಇಂಟರ್ನೆಟ್ ತುಂಬಾ ಹರಿದಾಡ್ತಾ ಇದೆ. ಇವರ ಜೀವನ ನೆನೆದವರ ಕಣ್ಣು ನೆನೆದು ಒದ್ದೆಯಾಗಿದೆ. ಏಕೆಂದರೆ ಮೂವರು ಮುದ್ದಾದ ಕಂದಮ್ಮಗಳ ಸಹಿತ ವೈದ್ಯ ದಂಪತಿಯು ಸೇರಿ ಐವರು ಘೋರ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಇವರು ಮೂಲತಃ ಬನ್ಸ್ವಾರದವರು. ಇನ್ನು ಚಿಗುರಾಗಿದ್ದ ಮಗಳು ಮೀರಾಯ ಮತ್ತು ಅವಳಿ ಗಂಡು ಮಕ್ಕಳಾದ ಪ್ರತ್ಯೋದ್ ಮತ್ತು ನಕುಲ್ ಊಹಿಸದ ರೀತಿ ಜೀವನ ಕೊನೆಗೊಳಿಸಿದ್ದಾರೆ. ಇವರ ಇಡೀ ಊರಲ್ಲಿ ಶೋಕದ ವಾತಾವರಣ ನಿರ್ಮಾಣವಾಗಿದೆ. ಡಾಕ್ಟರ್ ಪ್ರತೀಕ್ ಜೋಶಿ ಉನ್ನತ ಶಿಕ್ಷಣ ಬಳಿಕ ವೈದ್ಯಕೀಯ ವೃತ್ತಿಗಾಗಿ ಮೂರು ವರ್ಷಗಳಿಗೂ ಹೆಚ್ಚು ಕಾಲ ಲಂಡನ್ನಲ್ಲಿ ನೆಲೆಸಿದರು. ಪತ್ನಿ ಡಾಕ್ಟರ್ ಕೋಮಿ ವ್ಯಾಸ್ ಅವರು ಉದಯಪುರದ ಪೆಸಿಫಿಕ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಗೌರವಾನ್ವಿತ ವೈದ್ಯರಾಗಿದ್ದರು.
ಮಕ್ಕಳು ಉದಯಪುರದಲ್ಲಿ ಶಿಕ್ಷಣ ಪಡೆಯುತ್ತಿದ್ರು. ಇಡೀ ಕುಟುಂಬವು ಲಂಡನ್ನಲ್ಲಿ ಸಂತೋಷದಿಂದ ಜೀವನ ಸಾಗಿಸುವ ಕನಸು ಕಂಡಿತು. ಈ ರೀತಿಯಾಗಿ ದುರಂತ ಅಂತ್ಯಗೊಂಡಿದೆ.